ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ ಸುಪ್ರಿ ಕನ್ನಡ ವ್ಲಾಗ್ಸ್. ನಾನು ನಿಮ್ಮ ಪ್ರಿಯಾಂಕಾ ಸುನಿಲ್. I hope ಎಲ್ಲರೂ ಕೂಡ ಆರಾಮಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೀವು ಆಲ್ರೆಡಿ ತಮ್ಲೈನ್ ನೋಡಿದಾಗೆ ಭರ್ಜರಿ ಗುಡ್ ನ್ಯೂಸ್ ಏನೋ ಕೊಟ್ಟರು. ಅಂದರೆ ಗೃಹಲಕ್ಷ್ಮಿಯರಿಗೆ ಒಟ್ಟೊಟ್ಟಿಗೆ ನಾಲ್ಕು ಸಾವಿರ ಹಣ, ಅಂದರೆ ಇವಾಗ ಜುಲೈ ಮತ್ತು ಆಗಸ್ಟ್ ತಿಂಗಳ ಹಣ, ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ಟೋಟಲ್ ಆಗಿ ನಾಲ್ಕು ಸಾವಿರ, ಅಂದರೆ ಎರಡು ಸಾವಿರ ಪ್ಲಸ್ ಎರಡು ಸಾವಿರ ನಾಲ್ಕು ಸಾವಿರ ಹಣ ನಿಮ್ಮ ಖಾತೆಗೆ ಹಾಕ್ತೀವಿ ಅಂತ ಹೇಳ್ಬಿಟ್ಟು ನ್ಯೂಸ್ ಚಾನೆಲ್ಗಳಲ್ಲೂ ಕೂಡ ಹರಿದಾಡ್ತಿತ್ತು. ಅದೇ ಥರವಾಗಿ ಸ್ವತಃ ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಮ್ಯಾಮ್ ಅವರೇ ಕೂಡ ಹೇಳಿದ್ರು. ಏನಂತ, ಬೆಳಗಾವಿಯಲ್ಲೂ ಕೂಡ ನ್ಯೂಸ್ ಚಾನೆಲ್ ಅವರು ಕೇಳಿದ್ರು ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು. ಅವ್ರಿಗೂ ಕೂಡ ನಿಮಗೆ ಏಳನೇ ತಾರೀಕು ಮತ್ತು ಎಂಟು ಬಿಟ್ಟು ಒಂಬತ್ತನೇ ತಾರೀಕಿಗೆ, ಅಂದರೆ ಏಳನೇ ತಾರೀಕಿಗೆ ಎರಡು ಸಾವಿರ ರೂಪಾಯಿ, ಇನ್ನು ಎಂಟನೇ ತಾರೀಕು ಬಿಟ್ಟು ಒಂಬತ್ತನೇ ತಾರೀಕಿಗೆ ಎರಡು ಸಾವಿರ ರೂಪಾಯಿ ಹಣ, ಟೋಟಲ್ ಆಗಿ ನಾಲ್ಕು ಸಾವಿರ ಹಣ ಒಂದಿನ ಬಿಟ್ಟು ಒಂದಿನ ಬರುತ್ತೆ ಅಂತ ಹೇಳ್ಬಿಟ್ಟು ಗುಡ್ ನ್ಯೂಸನ್ನು ಕೊಟ್ಟರು. ಸಿಹಿ ಸುದ್ದಿ ಅಂತ ಹೇಳ್ಬಿಟ್ಟು ಕೂಡ ಟ್ವೀಟ್ ಕೂಡ ಮಾಡಿದರು. ಅಂದರೆ ಇವಾಗ ಒಂದು ವಾರದ ಹಿಂದೆನೇ ಸ್ವತಃ ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಮ್ಯಾಮ್ ಅವರು ಟ್ವೀಟ್ ಟ್ವೀಟ್ ಮೂಲಕ ತಿಳಿಸಿದ್ರು, ಗೃಹಲಕ್ಷ್ಮಿಯರು ಯಾವುದೇ ಥರವಾಗಿ ಬರಲ್ಲ ಅಂತ ಹೇಳ್ಬಿಟ್ಟು ಅಂದ್ಕೊಳ್ಬೇಡಿ, ಯಾವುದೇ ಥರ ಮೋಸ ಮಾಡ್ತಿಲ್ಲ. ತಾಂತ್ರಿಕ ದೋಷದಿಂದ ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಒಂದು ಹನ್ನೊಂದನೇ ಕಂತಿನ ಹಣ ಕೆಲವೊಬ್ರಿಗೆ ಬಂದಿಲ್ಲ, ಮತ್ತು ಅದ್ರ ಜೊತೆಗೆ ಹನ್ನೆರಡು ಹದಿಮೂರನೇ ಕಂತಿನ ಹಣ ಅಂತೂ ಹಾಕೇ ಇಲ್ಲ. ಸೊ ತಾಂತ್ರಿಕ ತಾಂತ್ರಿಕ ದೋಷದಿಂದ ಇಲ್ಲಿ ಗೃಹಲಕ್ಷ್ಮಿಯರಿಗೆ ಹಣ ಬಂದಿರಲಿಲ್ಲ, ಇನ್ಮೇಲೆ ಬರುತ್ತೆ. ಮತ್ತು ಏಳನೇ ತಾರೀಕಂದು ಎರಡು ಸಾವಿರ ರೂಪಾಯಿ ಹಣ ಪ್ಲಸ್ ಎಂಟನೇ ತಾರೀಕು ಬಿಟ್ಟು ಒಂಬತ್ತನೇ ತಾರೀಕಿಗೆ ಎರಡು ಸಾವಿರ ರೂಪಾಯಿ ಹಣ ಬರುತ್ತೆ, ವೆಯ್ಟ್ ಮಾಡಿ ಅಂತ ಹೇಳ್ಬಿಟ್ಟು ಟ್ವೀಟ್ ಮೂಲಕ ಕೂಡ ಹೇಳಿದರು. ಸ್ವತಃ ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಮತ್ತೆ ಇವಾಗ ಎರಡು ದಿನದ ಹಿಂದೆನೆ, ಅಂದರೆ ನಿನ್ನೆ ಅಲ್ಲ ಮೊನ್ನೆನೇ ಹೇಳಿದರು, ಏಳನೇ ತಾರೀಕು ಹನ್ನೊಂದುವರೆಗೆ ನಿಮಗೆ ಎಲ್ಲರ ಖಾತೆಗೂ ಕೂಡ ಬರುತ್ತೆ ಅಂತ ಹೇಳ್ಬಿಟ್ಟು. ಸೊ ನಿಮಗೆಲ್ರಿಗೂ ಬಂದಿದೆ ಅಂದರೆ ಕಮೆಂಟ್ ಮೂಲಕ ತಿಳಿಸಿ, ಬೇರೆಯವರು ಕೂಡ ಆ ಕಮೆಂಟನ್ನು ನೋಡಿ ನಮಗೂ ಕೂಡ ಬರುತ್ತೆ ಅಂತ ಹೇಳ್ಬಿಟ್ಟು ಸಮಾಧಾನದಿಂದ ಇರ್ತಾರೆ, ಅಂದರೆ ನಂಬಿಕೆ ಕೂಡ ಬರುತ್ತೆ. ಇವಾಗ ಆಲ್ರೆಡಿ ಒಂದೆರಡು ತಿಂಗಳು ಹಾಕ್ತಾರೆ ಹಾಕ್ತೀವಿ ಅಂತ ಹೇಳ್ಬಿಟ್ಟು, ಇನ್ನು ಮೂರು ತಿಂಗಳು ಹಾಕೋದೇ ಇಲ್ಲ, ಎರಡು ತಿಂಗಳದ್ದು ದುಡ್ಡು ಒಂದೇ ಸರಿ ಹಾಕ್ತೀವಿ ಅಂತ ಹೇಳ್ತಾರೆ, ಅದು ಕೂಡ ಗೌರಿ ಹಬ್ಬಕ್ಕೆ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದರು. ಇವಾಗ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಮತ್ತೆ ಹೇಳ್ತಿದ್ದಾರೆ, ಗೌರಿ ಹಬ್ಬಕ್ಕೂ ಕೂಡ ಹಾಕ್ತೀವಿ ಅಂದರು, ಆದರೆ ಹಾಕ್ಲೇ ಇಲ್ಲ ಅಂತಲೇ ಹೇಳ್ಬೋದು. ಯಾರ್ಯಾರಿಗೆಲ್ಲ ಗೃಹಲಕ್ಷ್ಮಿ ಯೋಜನೆ ಒಂದು ಹಣ ಬರ್ತಿರುತ್ತೋ ಅವರು ಕೂಡ ಅನ್ಕೊಂಡಿರ್ತಾರೆ, ಎರಡು ತಿಂಗಳ ಹಣ ಕೊಡ್ತಾರೆ, ಇನ್ನೂ ಐದು ತಿಂಗಳು ಕೊಡೋದೇ ಇಲ್ಲ, ಕೊಡ್ತೀವಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ, ಆದರೆ ಸುಳ್ಳು ಮಾಹಿತಿಯನ್ನು ಕೊಡ್ತಾ ಇರ್ತಾರೆ ಅಂತ ಹೇಳ್ಬಿಟ್ಟು. ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇನೆ ಇವಾಗ ಏನು ಹೇಳಿದ್ರು, ತಾಂತ್ರಿಕ ದೋಷದಿಂದ ಹಾಕೋಕ್ಕಾಗಿರ್ಲಿಲ್ಲ ಅಷ್ಟೇನೆ, ಇವಾಗ ಏಳನೇ ತಾರೀಕು ಮತ್ತು ಒಂಬತ್ತನೇ ತಾರೀಕಂದು ನಾಲ್ಕು ಸಾವಿರ ಹಣ ಒಟ್ಟೊಟ್ಟಿಗೆ ಬರುತ್ತೆ ಅಕ್ಟೋಬರ್ ತಿಂಗಳು. ಇವಾಗ ನಿಮ್ಮ ನೀವು ನಿಮಗೂ ಕೂಡ ಗೊತ್ತೇ ಇರೋದು, ಇದು ಅಕ್ಟೋಬರ್ ತಿಂಗಳು, ಅಕ್ಟೋಬರ್ ತಿಂಗಳಲ್ಲಿ ನಿಮಗೆ ನಾಲ್ಕು ಸಾವಿರ ಹಣ ಬರುತ್ತೆ, ಇನ್ನು ಹದಿನಾಲ್ಕನೇ ಕಂತಿನ ಹಣ ಮುಂದಿನ ತಿಂಗಳು ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಅದೇ ಥರವಾಗಿ ನೀವು ತಮ್ಲೈನಲ್ಲಿ ನೋಡಿದಾಗೆ ನಾಳೆ ಯಾವ ಯಾವ ಜಿಲ್ಲೆಗಳಿಗೆಲ್ಲ ಬರುತ್ತೆ ಅಂತ ಹೇಳ್ಬಿಟ್ಟು ನ್ಯೂಸ್ ಚಾನಲ್ಗಳಲ್ಲಿ ಮತ್ತೆ ಸ್ಪಷ್ಟನೆ ಮೂಲಕ ಯಾವ ಥರ ಹೇಳ್ತಿದ್ದಾರೆ ಅಂತ ಹೇಳ್ಬಿಟ್ಟು ನೋಡೋದಾದರೆ, ಇದರಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ಇವಾಗ ಆಲ್ರೆಡಿ ಸ್ವತಃ ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಮ್ಯಾಮ್ ಅವರೇ ಇಲ್ಲಿ ಹೇಳಿದ್ರು, ಬರುತ್ತೆ ವೆಯ್ಟ್ ಮಾಡಿ ಅಂತ ಹೇಳ್ಬಿಟ್ಟು, ಬರುತ್ತೆ ಏಳನೇ ಮತ್ತು ಒಂಬತ್ತನೇ ತಿಂಗಳಂದು ಬರುತ್ತೆ, ಗುಡ್ ನ್ಯೂಸ್, ಭರ್ಜರಿ ಗುಡ್ ನ್ಯೂಸ್, ಸಿಹಿ ಸುದ್ದಿ ಅಂತ ಹೇಳ್ಬಿಟ್ಟು ಹೇಳಿದರು.
ಅದೇ ಥರವಾಗಿ ಹಾಸನ ಜಿಲ್ಲೆ ಮತ್ತು ಮಂಗಳೂರು, ಚಿಕ್ಕ ಚಿಕ್ಕಬಳ್ಳಾಪುರ, ಬಳ್ಳಾರಿ, ಗದಗ ಆಗಿರ್ಬೋದು, ಕೊಪ್ಪಳ, ಉಡುಪಿ, ಮೈಸೂರು, ದಾವಣಗೆರೆ ಆಗಿರ್ಬೋದು, ಇನ್ನೊಂದು ಕಡೆ ಕಲಬುರ್ಗಿ, ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ ಆಗಿರ್ಬೋದು, ಶಿವಮೊಗ್ಗ, ಚಿತ್ರದುರ್ಗ, ರಾಮನಗರ, ದಕ್ಷಿಣ ಕನ್ನಡ ಆಗಿರ್ಬೋದು, ಮಂಡ್ಯ ಆಗಿರ್ಬೋದು, ಹಾವೇರಿ, ಈ ಎಲ್ಲ ಒಂದು ಜಿಲ್ಲೆಗಳಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆ ಒಂದು ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ, ಯಾರಿಗೆಲ್ಲ ಹನ್ನೊಂದನೇ ಕಂತಿನ ಹಣ ಬಂದಿಲ್ವೋ ಅವ್ರಿಗೆ ಹನ್ನೊಂದನೇ ಕಂತಿನ ಹಣ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಅದೇ ಥರವಾಗಿ ಇವತ್ತು ಮತ್ತು ನಾಳೆನೂ ಕೂಡ ಈ ಎಲ್ಲ ಜಿಲ್ಲೆಗಳಿಗೂ ಕೂಡ ಆಲ್ಮೋಸ್ಟ್ ಎಲ್ಲ ಜಿಲ್ಲೆಗಳಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಯಾರಿಗೆಲ್ಲ ತಲುಪಬೇಕಿತ್ತು ಅವ್ರಿಗೆಲ್ಲ ತಲುಪುತ್ತೆ ಅಂತಲೇ ಹೇಳಿದ್ದಾರೆ ಅಂತಲೇ ಹೇಳ್ಬೋದು. ಏಳರಿಂದ ಒಂಬತ್ತನೇ ತಾರೀಕು ಒಳಗಡೆ, ಅಂದರೆ ಈ ವಾರದ ಒಳಗಡೆನೆ ಕೂಡ ನಿಮಗೆ ಯಾರಿಗೆಲ್ಲ ಬರಬೇಕು ಗೃಹಲಕ್ಷ್ಮಿ ಯೋಜನೆ ಹಣ ಅವ್ರಿಗೆಲ್ಲ ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಇನ್ನು ಚಾಮರಾಜನಗರ, ತುಮಕೂರು ಮತ್ತು ಧಾರವಾಡ ಆಗಿರ್ಬೋದು, ಇನ್ನೊಂದು ಕಡೆ ರಾಯಚೂರು ಆಗಿರ್ಬೋದು, ರಾಮನಗರ, ದಕ್ಷಿಣ ಕನ್ನಡ ಈ ಒಂದು ಜಿಲ್ಲೆಗಳಿಗೆಲ್ಲ ಗೃಹಲಕ್ಷ್ಮಿ ಯೋಜನೆ ಹಣ ಏಳನೇ ತಾರೀಕು ಮತ್ತು ಒಂಬತ್ತನೇ ತಾರೀಕು ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಆಲ್ಮೋಸ್ಟ್ ನಾನು ಇವಾಗ ಹೇಳಿರೋ ಜಿಲ್ಲೆಗಳಿಗೆಲ್ಲ ನಾಳೆನೂ ಮತ್ತು ನಾಳಿದ್ದು ಆಗಿರ್ಬೋದು, ಆಲ್ಮೋಸ್ಟ್ ಎಲ್ಲ ಜಿಲ್ಲೆಗಳಿಗೂ ಕೂಡ ನಾನು ಇವಾಗ ಹೇಳಿದ್ನಲ್ಲ ಎಷ್ಟು ಜಿಲ್ಲೆ ಹೇಳಿದೆ ಎಷ್ಟು ಅಷ್ಟು ಜಿಲ್ಲೆಗಳಿಗೆ ಇವಾಗ ಆಲ್ರೆಡಿ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿದೆ ಮತ್ತು ನಾಳೆನೂ ಬರುತ್ತೆ, ನಾಳೆದು ಬರುತ್ತೆ ಅಂತಲೇ ಹೇಳ್ಬೋದು, ನಾಳಿದ್ದು ಬರುತ್ತೆ ಅಂತಲೇ ಹೇಳ್ಬೋದು. ಇವತ್ತು ಏಳನೇ ತಾರೀಕು, ಇವತ್ತು ಒಂದು ಹನ್ನ ಹನ್ನೆರಡನೇ ಕಂತಿನ ಹಣ ಮತ್ತು ಹದ್ ಹನ್ನೊಂದನೇ ಕಂತಿನ ಹಣ ಯಾರಿಗೆಲ್ಲ ಬಂದಿಲ್ವೋ ಅದು ಬಂದಿರುತ್ತೆ. ಇನ್ನು ಎಂಟನೇ ತಾರೀಕು ಬಿಟ್ಟು ಒಂಬತ್ತನೇ ತಾರೀಕಿಗೆ ಹದಿಮೂರನೇ ಕಂತಿನ ಹಣ ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಸೊ ಹದಿಮೂರನೇ ತಾರೀಕು ಇವಾಗ ಒಂಬತ್ತನೇ ಕಂತಿನ ಹಣ ಹದಿಮೂರನೇ ತಾರೀಕಾದರೂ ಬರ್ಬೋದು, ಹದಿನಾಲ್ಕು ಹದಿನಾಲ್ಕನೇ ತಾರೀಕಾದರೂ ಬರ್ಬೋದು, ಹದಿನೈದನೇ ತಾರೀಕಾದರೂ ಬರ್ಬೋದು. ಈ ಒಂದು ವಾರದಲ್ಲಿ ಎಲ್ರಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಬರುತ್ತೆ ಅಂತ ಹೇಳ್ಬಿಟ್ಟು ನೋಡ್ಬೋ ಬರುತ್ತೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಇಷ್ಟು ಕೂಡ ಇವತ್ತಿನ ಒಂದು ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಅಪ್ಡೇಟ್ ಆಗಿರುತ್ತೆ. ಈ ಎಷ್ಟು ಜಿಲ್ಲೆಗಳಿಗೆ ಗೃಹಲಕ್ಷ್ಮಿ ಯೋಜನೆ ಹಣ ತಲುಪಿದೆ ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಸೊ ನಿಮಗೂ ಕೂಡ ಬಂದಿದ್ರೆ ಕಮೆಂಟ್ ಮೂಲಕ ತಿಳಿಸಿ, ಇದನ್ನು ಬೇರೆಯವರು ಕೂಡ ನೋಡ್ತಾರೆ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಯಾರೆಲ್ಲ ನೋಡ್ತಿದ್ರೋ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕನ್ನು ಕೊಡಿ.